ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಶಿರಾತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ತಾಳಗುಂದ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಫೆಬ್ರವರಿ ಮೂರರಂದು ಉದ್ಘಾಟನೆ. ಈ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು ಉದ್ಘಾಟನೆಗೊಳಿಸಲಿದ್ದಾರೆ. ಸರಿಸುಮಾರು ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಭೂಪಸಂದ್ರ ಗ್ರಾಮ ಪಂಚಾಯಿತಿಯಿಂದ ವಿಭಜನೆಗೊಂಡು ತಾಳಗುಂದ ನೂತನ ಗ್ರಾಮ ಪಂಚಾಯಿತಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಗೊಂಡು ತಾಳಗುಂದ ಗ್ರಾಮದಲ್ಲಿ ಬಾಡಿಗೆ ನಿವೇಶನದಲ್ಲಿ ತನ್ನ ಕಾರ್ಯಚಟುವಟಿಕೆ ಪ್ರಾರಂಭಿಸಿದ ಈ ಗ್ರಾಮ ಪಂಚಾಯಿತಿಗೆ ಸ್ವಂತ ಕಟ್ಟಡವಿಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಈ ಕುರಿತು ನೂತನ ಗ್ರಾಮ ಪಂಚಾಯತ್ ನಿರ್ಮಾಣ ಮಾಡಲು ನಿವೇಶನ ಇಲ್ಲದ ಕಾರಣ ನೂತನ ಗ್ರಾಮ ಪಂಚಾಯತ್ ಕಟ್ಟಡ ನಿರ್ಮಾಣ ಮಾಡಲು ತಮ್ಮ ಸ್ವಂತ ಜಮೀನನ್ನು ದಾನ ಮಾಡಿದ ತುಮುಲ್ ನಿರ್ದೇಶಕ ಎಸ್ ಆರ್ ಗೌಡ ಹಾಗೂ ಅಮ್ಮಾಜಮ್ಮ ಭೀಮಣ್ಣ ಕುಟುಂಬಸ್ಥರು, ದಾನಿಗಳ ಹಾಗೂ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಮತ್ತು ನರೇಗಾ ಯೋಜನೆಯ ಸದ್ಬಳಕೆಯಿಂದ ಇಂದು ನೂತನ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಾನಿಗಳು ಹಾಗೂ ಪ್ರಮುಖರನ್ನು ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ತಾಳಗುಂದ ಗ್ರಾಮ ಪಂಚಾಯಿತಿಯ ಪಿಡಿಒ ಕಾಂತರಾಜು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆ ಎನ್ ರಾಜಣ್ಣ, ಚಿತ್ರದುರ್ಗ ಲೋಕಸಭಾ ಸಂಸದರಾದ ಎಂ ಗೋವಿಂದ ಕಾರಜೋಳ, ನೂತನ ಗ್ರಾಮ ಪಂಚಾಯತಿ ಕಟ್ಟಡ ನಿವೇಶನ ದಾನಿಗಳು, ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕ ಎಸ್ ಆರ್ ಗೌಡ, ತಾಳಗುಂದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರೋಜಮ್ಮ ದೊಡ್ಡರಂಗಯ್ಯ, ಉಪಾಧ್ಯಕ್ಷ ಕೆ ಪುಷ್ಪಲತಾ ಗೋವಿಂದರಾಜು, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರಭು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್ ಪಾಲ್ಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಪಿಡಿಒ ಕಾಂತರಾಜು ಮಾಧ್ಯಮ ಮುಖೇನ ಮನವಿ ಮಾಡಿದರು.
ನಮಸ್ಕಾರ. ನಾನು ತಾಳಗುಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀ ಕಾಂತರಾಜು ಅಂತ ನನ್ನ ಹೆಸರು. ಇಲ್ಲಿ ಬಂದು ನಾನು ಒಂದು ವರ್ಷ ಆಗಿದೆ. ಇಲ್ಲಿ ಬ ಪಂಚಾಯತಿ ಬಿಲ್ಡಿಂಗ್ ಇಲ್ಲದೆ ಕಾರಣ ಇಲ್ಲಿ ಕೆಲವು ದಾನಿಗಳನ್ನು ಕೇಳಿದಾಗ ಇಲ್ಲಿ ದಾನಿಗಳಾದಂಥ ಎಸ್ ಆರ್ ಗೌಡರು, ಭೀಮಯ್ಯನವರು ದಾನಿಯಾಗಿ ಜಮೀನು ನೀಡಿದ್ದಾರೆ.
ಆ, ತಾಳಗುಂದ ಗ್ರಾಮ ಪಂಚಾಯತಿ ಪುಷ್ಪ ಅಂತ ಹೇಳ್ಬಿಟ್ಟು ಉಪಾಧ್ಯಕ್ಷರು. ಆ ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಫಸ್ಟ್ ಈ ಒಂದು ಮನೆಯಲ್ಲಿ ಅಂದ್ರೆ ಹಳೆ ಮನೆ ಒಂದು ಬಾಡಿಗೆ ತಗೊಂಡ್ಬಿಟ್ಟು ಗ್ರಾಮ ಪಂಚಾಯತಿ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾ ಇದ್ವಿ. ಫಸ್ಟ್ ಅದಕ್ಕೂ ಮೊದಲು ಇಲ್ಲಿ ಫಸ್ಟ್ ಭೂಪಸಂದ್ರ ಪಂಚಾಯತಿನಲ್ಲಿ ಭೂಪಸಂದ್ರ ಪಂಚಾಯತಿಗೆ ನಮ್ಮೂರ್ ಸೇರಿತ್ತು. ಅದಾದ್ಮೇಲೆ ಹೊಸದಾಗಿ ಇಲ್ಲಿ ಎರಡು ವರ್ಷ ಎರಡು ಸಲ ಅಂದ್ರೆ ಎರಡನೇ ಬಾರಿ ಪಂಚಾಯತಿ ಇದು ಅಂದ್ರೆ ಹೊಸದಾಗಿ ಆಗಿರೋ ಪಂಚಾಯತಿ ಇದು. ಯಾವುದೇ ರೀತಿಯ ಅನುದಾನಗಳು ಜಾಸ್ತಿ ಬರ್ತಾ ಇಲ್ಲ ಈ ಪಂಚಾಯತಿಗೆ. ಅದರಿಂದ ಬಾಡಿಗೆ ಕಟ್ಟಕ್ಕೂ ಕೂಡ ಆಗ್ತಿರ್ಲಿಲ್ಲ, ಯಾವುದೇ ರೀತಿ ಸೋರ್ಸ್ ಬೇರೆ ಕಡೆ ಬರ್ತಿರ್ಲಿಲ್ಲ. ಸೊ ಅದರಿಂದ ಏನ್ ಮಾಡಿದ್ರು ಅಂದ್ರೆ ಮತ್ತೆ ನರೇಗಾ ಸ್ಕೀಮ್ ಅಲ್ಲೇ ಈ ಒಂದು ನರೇಗಾ ಇದ್ರಲ್ಲೇನೆ ನಾವು ಪಂಚಾಯತಿ ಬಿಲ್ಡಿಂಗ್ ನಮ್ಮ ಒಂದು ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ನಾವು ಹಾಗೆ ಪಿ ಡಿ ಅವರ ಒಂದು ಒಪ್ಪಿಗೆ ಮೇರೆಗೆ ಈ ಒಂದು ಹೊಸ ಪಂಚಾಯತಿಯನ್ನ ನಾವು ನಿರ್ಮಾಣ ಮಾಡಿದ್ವಿ. ತಾಳಗುಂದ ಗ್ರಾಮ ಪಂಚಾಯತಿ ಹೊಸ ಬಿಲ್ಡಿಂಗ್ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅದು ಸೋಮವಾರ ಮೂರನೇ ತಾರೀಕು ಫೆಬ್ರವರಿ ಎರಡ ಫೆಬ್ರವರಿ ಮೂರನೇ ತಾರೀಕು. ಸೊ ಎಲ್ಲರೂ ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಪಾಲ್ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಕವಿತಾ ವೈಫ್ ಆಫ್ ಪುಟ್ಟರಾಜು ಅಂತ. ಮೊದಲು ನಾನು ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳರಲ್ಲಿ ನನ್ನ ಕೆಲ್ಸಕ್ಕೆ ಜಾಯಿನ್ ಆದೆ. ಆಗ ಹಳೆ ಬಿಲ್ಡಿಂಗ್ ಇತ್ತು. ಮತ್ತೆ ಇದು ಹೊಸ ಪಂಚಾಯತಿ, ತಾಳಗುಂದ ಗ್ರಾಮ ಪಂಚಾಯತಿ ಭೂಪಸಂದ್ರದಿಂದ ಮರ್ಜಾಗಿ ಬಂದಿರೋದು. ಆಗ ಒಂದು ಬಿಲ್ಡಿಂಗ್ ವ್ಯವಸ್ಥೆ ಇರಲಿಲ್ಲ ನಮ್ಮ ಪಂಚಾಯತಿಲಿ. ಆ ಬಿಲ್ಡಿಂಗ್ ವ್ಯವಸ್ಥೆ ಮಾಡಬೇಕು ಅಂತ ಜಾಗ ಹುಡುಕ್ಬೇಕಾದ್ರೆ ಭೂದಾನಿಗಳಾದ ಭೀಮಣ್ಣ ಅಮ್ಮಜಕ್ಕನವರು ಆಗ ಎಸ್ ಆರ್ ಗೌಡ್ರು ಸಾಹೇಬ್ರು ನಮಗೆ ಜಮೀನು ಕೊಟ್ಟರು. ಆ ಜಮೀನು ಕೊಟ್ಟಂತ ಸಂದರ್ಭದಲ್ಲಿ ನಾವು ಇಲ್ಲಿ ಒಂದು ಒಂದು ಸ್ಕೆಚ್ ಮಾಡಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಅಲ್ಲಿವರೆಗೂ ನಾವು ಇವ ಈ ದಿನಕ್ಕೆ ಏಳು ವರ್ಷ ಆಯ್ತು. ಏಳು ವರ್ಷದವರೆಗೂ ಹಳೆ ಬಿಲ್ಡಿಂಗ್ ಅಲ್ಲಿ ತುಂಬಾ ನೋವು ಅನುಭವಿಸಿದೀವಿ. ಆ ನೋವು ಅನುಭವಿಸಿದಕ್ಕೆ ಇವತ್ತು ಪ್ರತಿಫಲವಾಗಿ ಈ ಹೊಸದಾಗಿ ಬಿಲ್ಡಿಂಗ್ ಆಗಿದೆ. ಈ ಬಿಲ್ಡಿಂಗ್ ಆಗಿ ಇವತ್ತು ಇನ್ ಮುಂದೆ ನಾವು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಎಂದು, ಹಾಗೂ ಸೋಮವಾರ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಹತ್ತು ಮೂವತ್ತರಲ್ಲಿ ನಮ್ಮ ಹೊಸ ಬಿಲ್ಡಿಂಗ್ ನ ಉದ್ಘಾಟನಾ ಸಮಾರಂಭ ಇದೆ. ಎಲ್ಲರೂ ದಯಮಾಡಿ ಆಗಮಿಸ್ಬೇಕು ಅಂತ ವಿನಯಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತ. ನಾವು ಈ ಪಂಚಾಯತಿಗೆ ಎರಡ್ ಸಾವಿರದ ಹದಿನಾರು ಹದಿನೇಳು ಬಂದಾಗ ಹಳೆ ಪಂಚಾಯತಿ ಬಾಡಿಗೆಯಲ್ಲಿ ಇದ್ರು. ಆ ಪಂಚಾಯತ್ ಹೋಗಿ ನಮ್ಗೆ ಭಯ ಹೋಗೋದು, ಯಪ್ಪ ಇಳ್ತು ಹೋಗ್ತು ಹಂಗೆ ಆಗ್ಬಿಡೋದು. ಈಗ ನೆಕ್ಸ್ಟ್ ಕಟ್ಟಕ್ಕೆ ಜಾಗ ಇರ್ಲಿಲ್ಲ. ಕಟ್ಟಕ್ಕೆ ಜಾಗ ಇಲ್ಲದ ಪಕ್ಷದಲ್ಲಿ ನಮ್ಮ ಹೆಸರು ಹತ್ರ ಹೋಗಿ ಕೇಳಿ, ಸಮಯ ಹಿಂಗೆ ಜಾಗ ಕೊಟ್ರಿ ಅಂದಾಗ ಆಯ್ತು ತಗೋ ಕಟ್ಕೋರಪ್ಪ ನಾಲ್ಕು ಕುಂಟೆ ಅವರು ಕೊಟ್ರು. ಇಲ್ಲೇ ಪಕ್ಕದಂತ ಜಮೀನಲ್ಲಿ ಅಮ್ಮಜಕ್ಕ ಭೀಮೆ ಅವರೊಂದು ಕುಂಟೆ ಜಮೀನು ಕೊಟ್ರು. ಕೊಟ್ಟಿದ್ದಕ್ಕೆ ಇವತ್ತು ಅದ್ದೂರಿಯಾಗಿ ಕಟ್ಟಡ ಕಟ್ಟಿ ಮೂರನೇ ತಾರೀಕು ಅದ್ದೂರಿ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದೀವಿ. ಊರಿನ ಗ್ರಾಮಸ್ಥರು, ಅಧಿಕಾರಿಗಳು ಎಲ್ಲ ಪ್ರತಿಯೊಬ್ಬರು ಬಂದು ಭಾಗವಹಿಸಿ ಈ ಸಭೆಯನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಮೂರ್ತಿ, ತಾಳುಂದ ಗ್ರಾಮ ಪಂಚಾಯತಿಯ ವಾಟರ್ ಮ್ಯಾನ್. ಈ ಪಂಚಾಯತಿ ಎರಡ್ ಸಾವಿರದ ಹದಿನೈದರಲ್ಲಿ ಬಂದ್ ಭೂಸಂದ್ರದಿಂದ ಈ ತಾಳುಂದ ಗ್ರಾಮಕ್ಕೆ ತಾಂಬಂದ್ರು. ತಂದ್ರೆ ಒಂದು ಕಟ್ಟಡ ಸೌಲಭ್ಯ ಏನೂ ಇರಲಿಲ್ಲ. ಒಂದು ಹಳೆ ಮನೆ ಬಿಲ್ಡಿಂಗ್ನಲ್ಲಿ ಈ ಪಂಚಾಯತಿ ಮಾಡ್ತಾಯಿದ್ರು. ಮತ್ತೆ ಹೊಸದಾಗಿ ಬಿಲ್ಡಿಂಗ್ ಮಾಡೋಕ್ಕೆ ಯಾವುದೇ ಸ್ಥಳ ಅವಕಾಶ ಇರಲಿಲ್ಲ. ಆದ್ರಿಂದ ಮಾಯಸಂದ್ರ ಗ್ರಾಮದ ಎಸ್ ಆರ್ ಗೌಡ್ರು ಕುಟುಂಬದಿಂದ ಐದು ಕುಂಟೆ ಮತ್ತು ತಾಳುಂದ ಗ್ರಾಮದ ಭೀಮಯ್ಯ ಮತ್ತು ಅಮ್ಮಜಕ್ಕ ಅವರು ಮೂರು ಕುಂಟೆ ಜಮೀನು ಕೊಟ್ಟರು. ಆ ಜಮೀನಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಮತ್ತು ರಾಜೀವ್ ಗಾಂಧಿ ನಿಗಮದಿಂದ ಈ ಬಿಲ್ಡಿಂಗು ತುಂಬ ಚೆನ್ನಾಗಿ ಕಟ್ಟಡ ನಿರ್ಮಾಣ ಆಯಿತು. ನಿರ್ಮಾಣ ಆಗಿ ಎಲ್ಲ ಪ್ರತಿನಿಧಿಗಳು, ಗ್ರಾಮಸ್ಥರು ಮತ್ತು ಈ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಸಿಬ್ಬಂದಿಗಳು ಮತ್ತು ನಮ್ಮ ನೆಚ್ಚಿನ ಅಧಿಕಾರಿಗಳು ಇವ್ ಇವರಿಂದಲೇ ಈ ಪಂಚಾಯತಿ ಇಷ್ಟು ಡೆವಲಪ್ಮೆಂಟ್ ಆಗಬೇಕು ಅಂದರೆ ನಮ್ಮ ಕಾಂತರಾಜ್ ಸರು ತುಂಬ ಎಫರ್ಟ್ ಹಾಕಿದ್ದಾರೆ. ಮತ್ತು ನಮ್ಮ ಕಂಪ್ಯೂಟರ್ ಆಪ್ರೇಟ್ರು ಅವರು ಸಹ ತುಂಬ ಸಹಕಾರ ಕೊಟ್ಟರು. ಮತ್ತು ನಮ್ಮ ಕರ ಕರ ವಸೂಲಿಗಾರರು ಅವರು ಸಹ ತುಂಬ ಕಷ್ಟಪಟ್ಟು ಕರ ವಸೂಲಿ ಮಾಡಿ ಈ ಬಿಲ್ಡಿಂಗು ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತ ಶ್ರಮವಹಿಸಿ ಎಲ್ಲರ ಶ್ರಮದಿಂದ ಇವತ್ತು ನಾವು ಒಂದು ಅದ್ಧೂರಿ ಕಾರ್ಯಕ್ರಮ ಮೂರನೇ ತಾರೀಕು ಎರಡನೇ ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತೈದಕ್ಕೆ ಈ ಕಟ್ಟಡ ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದೀವಿ. ಎಲ್ಲ ಜನಪ್ರತಿನಿಧಿಗಳು, ಸಾರ್ವಜನಿಕರು, ಗ್ರಾಮಸ್ಥರು ಮತ್ತು ಅಧಿಕಾರಿಗಳು ಎಲ್ಲರೂ ಬಂದು ಈ ಸ ನಮ್ಮ ಪಂಚಾಯತಿಯ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಎಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.